ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಮಲ್ಲಿಗೆ ಹೂ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ಈಗಂತೂ ಮಲ್ಲಿಗೆಯ ಸೀಸನ್ ಅಂತ ಹೇಳ್ಬೋದು. ನಮ್ಮ ಮಂಗಳೂರು ಮಲ್ಲಿಗೆ ತುಂಬ ಗಮ್ಮ ಇರ್ತದೆ ಆಯಿತಾ. ಅದೊಂದು ಬುಡದಿಂದಲೇ ಎಲ್ಲ ಕಿತ್ತು ನನ್ನ ಅಮ್ಮ ಕೊಟ್ಟಿದ್ದರು ಗಿಡನ, ಹಾಗೆಯೇ ಹಾಕಿದೆ, ಚಂದ ಬಂದಿದೆ ಆಯಿತಾ. ಮೊನ್ನೆಯಿಂದ ಕೊಯ್ದಿಡ್ತಾ ಇದ್ದೇನೆ ಕಟ್ಟಬೇಕು ಅಂತ, ಕಟ್ಟಲಿಕ್ಕೇ ಆಗ್ತಾ ಇಲ್ಲ. ಇವತ್ತಾದರೂ ಹೇಗಾದರೂ ಮಾಡಿ ಕೊಯ್ದು ಕಟ್ಟಬೇಕು ಅಂತ ಆಸೆ. ನಾಳೆ ಒಂದು ಜುಟ್ಟಾಕಿ ಚಂದ ಇಡುವ ಅಂತ. ಚಂದ್ರಕ್ಕ ಯಾವಾಗ ನೋಡಿದರೂ ಹೇಳೋದು, ನಿಂಗೇನದನ್ನು ಕೊಯ್ಲಿಕ್ಕೆ ಕಟ್ಟಲಿಕ್ಕೆ ಅಂತ. ನನಗೇನೋ ಉದಾಸೀನ ಆಯಿತು. ಹಾಗೆ ನಿನ್ನೆ ಕೂಡ ಕೊಯ್ದೆ, ಮೊನ್ನೆ ಕೂಡ ಕೊಯ್ದೆ, ಆದರೆ ಕಟ್ಟಲಿಕ್ಕೆ ಆಗಲೇ ಇಲ್ಲ. ಅದೇನೋ ಗೊತ್ತಿಲ್ಲ, ಮಲ್ಲಿಗೆ ನೋಡುವಾಗಲೆಲ್ಲ ಮದುವೆದೆಲ್ಲ ನೆನಪಾಗ್ತದೆ. ಮದುವೆ ಇರುವ ಟೈಮಲ್ಲಿ ಮಲ್ಲಿಗೆ ಇರೋದಿಲ್ಲ, ಮಲ್ಲಿಗೆ ಇರುವ ಟೈಮಲ್ಲಿ ಮದುವೆ ಇರೋದಿಲ್ಲ, ಹಾಗೆ ಕತೆ ಆಯಿತಾ. ಮಂಗಳೂರು ಮಲ್ಲಿಗೆದು ಗಿಡ ಯಾರ ಮನೆಯಲ್ಲೆಲ್ಲ ಇರ್ತದೆ, ಅವರ ಮನೆಗಳಲ್ಲಂತೂ ಮಲ್ಲಿಗೆ ಘಮ ಅಂತೂ ಈಗ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಸರಿ, ಈಗ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಒಂದು 4-5 ದಿವಸ ಅಂತೂ ಫುಲ್ ಹರಳಿತ್ತಾಯ್ತಾ. ಅದರೊಟ್ಟಿಗೆ ಕೊಯ್ದು ಮಾಲೆ ಮಾಡಿ ದೇವರಿಗಿಡುವ ಅಂತ ಹೇಳಿದರೆ ನಮಗೆ ಸೂತಕ, ಹಾಗಾಗಿ ದೇವರಿಗಿಡುವಾಗೂ ಇಲ್ಲ. ಹಾಗೆಯೇ ಗಿಡದಲ್ಲೇ ಅರಳಿ ಗಮ್ಮ ಊರೆಲ್ಲ ಹರಡಲಿ ಅಂತ ನನ್ನ ಅನಿಸಿಕೆ. ನನ್ನ ಮಗ ನಗ್ತಾ ಇದ್ದಾನೆ. ಹಾಗೆ ಹಾಗೆ ಇವತ್ತಾದರೂ ಹೇಗಾದರೂ ಮಾಡಿ ಕೊಯ್ಬೇಕು, ಕೊಯ್ದೊಂದು ಮಾಲೆ ಕಟ್ಟಬೇಕು ಅಂತ ಇದ್ದೇನೆ. ಸರಿ, ಈಗ ಕೊಯ್ಯುವ. ಇನ್ನು ಒಂದು ಗಿಡ ಇದ್ದರೆ ಸಾಕು, ಈ ಥರ ಹರಡಿರುವಂತಹ ಗಿಡ. ಅದರಿಂದ 100 ಗಿಡ ಬೇಕಿದ್ದರೂ ನಾವು ಮಾಡ್ಬೋದು. ಇಲ್ಲಿ ಉದ್ದುದ್ದಗೆ ಕೇರೆ ಬಳ್ಳಿ ಅಂತ ಹೇಳ್ತೇವೆ, ಆ ಥರ ಬಂದಿದೆ ಅಲ್ಲ, ಅದನ್ನು ಕಟ್ ಮಾಡಿ ನಾವು ಒಂದೊಂದು ತುಂಡನ್ನು ಇದರಲ್ಲಿ ಪಾಟಲ್ಲಿ ಇಲ್ಲಾಂದರೆ ಪಾಲಿಥೀನ್ ಚೀಲ ಇರುತ್ತಲ್ಲ, ಬ್ಯಾಗ್ ಇರುತ್ತಲ್ಲ, ಅದೆಲ್ಲ ಹಾಕಿದರೂ ಆಗುತ್ತೆ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಕವರಲ್ಲಿ ಹಾಕಿಟ್ರೂ ಒಂದು 10 ದಿವಸದಲ್ಲಿ ಅದು ಬೇರೂರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಎಷ್ಟು ಗಿಡ ಬೇಕಿದ್ದರೂ ಮಾಡ್ಬೋದು ಇದರಿಂದ, ಆದರೆ ನಮಗೆ ಜಾಗ ಬೇಕು ಅಷ್ಟೇ. ಅಲ್ಲಿ ಮಲ್ಲಿಗೆ ಹೂ ಕೊಯ್ದಿದ್ದಾಯಿತು ನೋಡಿ, ಇಷ್ಟೇ ಸಿಕ್ಕಿದ್ದು ಇವತ್ತು. ಇದನ್ನು ನೂಲಲ್ಲಿ ಬೇಕಿದ್ದರೂ ಕಟ್ಬೋದು. ನಾನಿದನ್ನು ಬಾಳೆ ಎಲೆಯದ್ದು, ಬಾಳೆ ಗಿಡದ್ದು, ನಾನಿದನ್ನು ಬಾಳೆ ಗಿಡದ್ದು ದಾರ ಇರ್ತದಲ್ಲ, ಅದರಲ್ಲಿ ಕಟ್ಟುವ ಅಂತ ತಗೊಂಡು ಬರುವ ಹೋಗಿ. ಆಮೇಲೆ ನಿನ್ನೆ ಮೊನ್ನೆ ಎಲ್ಲ ಕೊಯ್ದಿಟ್ಟಿದ್ದೆ ಅಂತ ಹೇಳಿದಲ್ಲ, ಹೂ ಎಷ್ಟಿದೆ ನೋಡಿ. ಕಟ್ಟಲಿಕ್ಕೇ ಆಗಲಿಲ್ಲ. ಒಮ್ಮೊಮ್ಮೆ ಕಟ್ಟಲಿಕ್ಕೆ ಆಗದಿದ್ರೆ ದೇವ್ರ ಹತ್ರ ಹಾಗೆ ಹಾಕ್ತಾ ಇದ್ದೆ, ಈಗ ಹಾಕುವಾಗಿಲ್ಲ ಹಾಗೆ ಹಾಗೇನೆ ಇಟ್ಟಿದ್ದೇನೆ. ಕಟ್ಟುವ ಇವತ್ತು ಕಟ್ಟಿ ತಲೆಗೆ ಮುಡಿಬೇಕು ಅಂತ ಅಂದ್ಕೊಂಡೆ, ಇವತ್ತು ಕೂಡ ಆಗಲಿಲ್ಲ. ತೋರಿಸ್ತೇನೆ ನೋಡಿ ಎಷ್ಟಿದೆ ಅಂತ. ನೋಡಿ ಇಲ್ಲಿ ಇದರಲ್ಲಿ ತುಂಬ ಇದೆ ಹೂವು. ನೋಡಿ, ಇದು ಮೊನ್ನೆ ಕೊಯ್ದಿಟ್ಟದ್ದಾಯ್ತಾ.
ಬಿಸಾಕಬೇಕಷ್ಟೆ ಇದನ್ನು. ನೋಡಿಲ್ಲಿ ದೊಡ್ಡ ಮಾಲೆನೇ ಸಿಗೋದು. ಇದು ಮಾತ್ರ ಒಳ್ಳೆದಿದೆ, ಇದು ಒಳ್ಳೆದಿದೆ. ಕಟ್ಟಿದರೆ ಚಂದ ನಿಲ್ಬೋದು ನಾಳೆಗೆ. ಇದು ಕಟ್ಟಲಿಕ್ಕೆ ಸುಲಭ ಆಯಿತಾ. ಇದು ಮಾತ್ರ ಮುರಿದೋಗ್ತದೆ ಕಟ್ಟಿದರೆ, ಸ್ವಲ್ಪ ಮುರಿದೋಗ್ತದೆ. ಆದರೆ ಇದು ಮಾತ್ರ ಸುಲಭ ಕಟ್ಟಲಿಕ್ಕೆ. ಸರಿ, ಒಂದು ದಾರ ತೆಗೆಯುವ ಅಂತ ಬಂದಿದ್ದೇನೆ. ಇದು ಬಿಟ್ಟಿದೆ ನೋಡಿ, ಇಲ್ಲಿ ಗೊಣೆ ಬಿಟ್ಟಿದೆ ಒಂದು ಎರಡು ನೋಡಿ ಇಲ್ಲಿ. ಓ ಓ ಅಲ್ಲೇ ಒಂದಿದೆ, ಇಲ್ಲಿ ಒಂದಿದೆ. ನಂಗಂತೂ ಇದನ್ನು ನೋಡಿದರೆ ಬಾಲ್ಯದ ನೆನಪಾಗ್ತದೆ. ನಾವು ಚಿಕ್ಕವರಿರಬೇಕಿದ್ರೆ ಇದು ಹೂ ಬಿಡ್ತದಲ್ಲ ಇದರಲ್ಲಿ, ಇದರದ್ದು ಕುಡಿತಾ ಇದ್ದೆವು ನೋಡಿ. ಇದರದ್ದು ಸ್ವೀಟ್ ಥರ. ನಾವೇ ದೊಡ್ಡ ಹಕ್ಕಿಗಳಾಯ್ತಾಗ. ಇದನ್ನು ಹೀಗೆ ತೆಗೆದು ಹೀಗೆ ಹೀಗೆ ಹೀರ್ತಾ ಇದ್ದೆವು. ಸ್ವೀಟ್ ಇದೆ ಆಯಿತಾ. ಎಷ್ಟು ಸ್ವೀಟ್ ಅಂತ ಹೇಳಿದರೆ ಒಂಥರ ಸಕ್ಕರೆ ಥರನೇ ಟೇಸ್ಟು. ಸಕ್ಕರೆ ಥರ ಅಲ್ಲ, ಒಂಥರ ಗಮ್ಮ ಇದ್ರದ್ದು ಬೇರೆಯೇ ಆಯಿತಾ. ಹಾಗೆ ಇದೊಂದು ಅಭ್ಯಾಸ ಇತ್ತು ನಮಗೆ ಚಿಕ್ಕವರಿರಬೇಕಿದ್ರೆ. ಮನೆ ಮುಂದೆ ಆಮೇಲೆ ತೋಟದಲ್ಲೆಲ್ಲ ಬಾಳೆ ಗಿಡ ಜಾಸ್ತಿ ಇತ್ತಲ್ವ, ಆಗಾಗ ಬಾಳೆ ಗೊನೆ ಹಾಕ್ತಾ ಇತ್ತು. ನಮಗೆ ಇದೇ ಕೆಲಸ ಈ ಸಂಡೆ ಎಲ್ಲ ಬಂದರೆ. ಹಾಗೆಯೇ ತೋಟಕ್ಕೆ ಹೋಗೋದು, ಈ ಥರ ಚೇಪೆಕಾಯಿ ಇದು ಪೇರಳೆ ಹಣ್ಣು ಹುಡ್ಕೋದು, ಆಮೇಲೆ ಇದು ಹುಡ್ಕೋದು, ಆಮೇಲೆ ಅಮಟೆಕಾಯಿ ಹುಡ್ಕೋದು, ಇದೆಲ್ಲ ನಮ್ಮದು ಕೆಲಸ ಆಗಿತ್ತು ಅಂತ ಹೇಳ್ಬೋದು. ಸರಿ, ಈಗ ದಾರ ತೆಗೆಯುವ. ಆಮೇಲೆ ಹೂವೆಲ್ಲ ಕಟ್ಟಿದ ಮೇಲೆ ಒಂದು ಕೋಳಿ ಸಾರು ಮಾಡಲಿಕ್ಕೆ ಬೇರೆ ಇದೆ. ಹಾಗೆ ಸರಿ, ದಾರ ತೆಗೆಯುವ. ಸಾಮಾನ್ಯವಾಗಿ ಈ ಥರ ದಾರ ಯಾರು ತೆಗೆದು ಕಟ್ಟೋದಿಲ್ಲ ಆಯಿತಾ. ನಾನು ಅವತ್ತೊಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಇದು ಈ ದಾರ, ಇದನ್ನೆಲ್ಲ ಬಾಳೆ ಇದು ಮರವನ್ನು, ಬಾಳೆ ಗಿಡವನ್ನು ಕಟ್ ಮಾಡಿದ ನಂತರ ಅದನ್ನು ತೆಗೆದು ಒಣಗಿಸ್ತಾರೆ. ಒಣಗಿಸಿ ಅದನ್ನು ಸುತ್ತಿ ಹಾಕಿ ಇಡ್ತಾರೆ ಆಯಿತಾ. ಅದರಿಂದ ಬರುವ ದಾರ ತೆಗೆದ್ರೆ ಸೂಪರಾಗಿ ಕಟ್ಟಲಿಕ್ಕಾಗ್ತದೆ. ಆದರೆ ಇದರಲ್ಲೆಲ್ಲ ಅಷ್ಟು ಚಂದ ಬರೋದಿಲ್ಲ ಕಟ್ಟಿದರೆ ಆಯಿತಾ. ಈಗ ಈಗ ತೆಗೆದ ದಾರದಲ್ಲಿ ಅದು ನಾವು ನೀರಲ್ಲಿ ಹಾಕಿ ಒಣಗಿಸಿದ ನಂತರ ದಾರ ಬರ್ತದೆ ಇದರದ್ದು, ಅದಂತೂ ಕಟ್ಟಲಿಕ್ಕೆ ಸೂಪರಾಗಿರ್ತದೆ. ಇದಾದರೆ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಮುರಿದೋಗ್ತದೆ, ಹಾಗೆ ಅದರ ತೊಟ್ಟೆಲ್ಲ ಮುರಿದೋಗ್ತದೆ. ಆದರೆ ನಾವು ಈಗ ನಾನು ಸದ್ಯಕ್ಕೆ ಅದು ಎಂತ ದಾರ ಮಾಡಿರುವಂಥದ್ದಿಲ್ಲ, ಹಾಗಾಗಿ ಇದರಲ್ಲೇ ಕಟ್ಟುವ ಅಂತ. ಇದರಲ್ಲಿ ಕೂಡ ಕಟ್ಬೋದು, ಇಲ್ಲಾಂದರೆ ಇಲ್ಲಿಂದ ಬರ್ತದೆ ನೋಡಿ, ಅದರಿಂದನೂ ಕಟ್ಬೋದು. ಹಾಗೆ ಆ ಮಲ್ಲಿಗೆ ಹೂ ಕಟ್ಟಿದ ನಂತರ ಈ ಥರ ಎಲೆಯಲ್ಲಿ ಸುತ್ತಿ ಇಡಬೇಕು ನಾವು. ಈ ಥರ ಎಲೆಯಲ್ಲಿ ಸುತ್ತಿಟ್ಟರೆ ಅದು ಬೇಗ ಅರಳೋದಿಲ್ಲ, ನಾಳೆಗೆ ಚಂದ ಇರ್ತದೆ ಅಂತ. ಸಾಮಾನ್ಯವಾಗಿ ಯಾವ ಹೂವು ಈ ಮಂಗಳೂರು ಮಲ್ಲಿಗೆಯನ್ನು ಯಾರು ಅರಳಲಿಕ್ಕೆ ಬಿಡೋದಿಲ್ಲ, ಹಾಗೆಯೇ ಮೊಗ್ಗು ಮೊಗ್ಗಾಗಿದ್ರೇ ಜಡೆಗೆ ಮುಡಿದ್ರೆ ಚಂದ ಕಾಣೋದು ಅಂತ. ಇನ್ನು ನಾವು ಸ್ವಲ್ಪ ಸ್ವಲ್ಪ ಇದ್ದವರು ಆ ಥರ ಎಲ್ಲ ಮಾಡೋದಿಲ್ಲ. ಈ ಯಾರು ಮಾರಾಟ ಮಾಡ್ತಾರೆ ಅವರೆಲ್ಲ ಹಾಗೇನೆ ಅದನ್ನು ಚಂದ ಮಾಡಿ ಕಟ್ಟಿಡ್ತಾರೆ, ನಾಳೆಗೆ ಅದು ಅರಳೋದಿಲ್ಲ. ಹಾಗೆ ಅರಳೋದಿಲ್ಲ, ಬೇಗನೆ ಕೊಯ್ತಾರೆ. ಇಷ್ಟು ಲೇಟಾಗಿ ಕೊಯ್ದರೆ ಅದು ಅರಳುತ್ತೆ ನಾಳೆಗಾಗುವಾಗ. ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಕೊಯ್ದಿಟ್ಟರೆ ನಾಳೆಗೆ ಅದು ಅರಳೋದಿಲ್ಲ. ಮತ್ತು ಇದರಲ್ಲಿ ಸುತ್ತಿ ಇಟ್ಟರೆ ಆಯಿತು. ನಾನು ಸುಮ್ಮನೆ ಹಾಗೆ <laughs> ನಮ್ಮದು ಸುತ್ತಿಡುವಷ್ಟೇನಿಲ್ಲ ಅಲ್ಲಿ ಮಲ್ಲಿಗೆ, ಆದರೂ ಒಮ್ಮೆ ಕೊಯ್ಕೊಂಡು ಹೋಗ್ತಾ ಇದ್ದೇನೆ, ನೋಡುವ. ನೋಡಿ, ದಾರ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೀರಲ್ಲಿ ಮುಳುಗಿಸಿ ಚಂದ ಹದ ಮಾಡಿಕೊಳ್ಬೇಕಿಲ್ಲ. ಅದು ಅಜ್ಜಿ ಎಲ್ಲ ಹೇಗೆ ಕಟ್ತಾ ಇದ್ರು ಅಂತ ತೋರಿಸ್ತಾ ಇದ್ದೇನೆ. ಈಗ ಬೇಗ ಆಗಲಿ ಅಂತ ಅವರು ಕಟ್ತಾ ಇದ್ದದ್ದು. ಹೀಗೆ ಬಾಯಲ್ಲಿ ಇಟ್ಕೊಂಡು, ಹೀಗೆ ಇಟ್ಕೊಂಡು ನೋಡಿ ಈ ರೀತಿ ಕಟ್ತಾ ಇದ್ರು.
ಬಾಯಲ್ಲಿ
ಹೇಗೆ ಗೊತ್ತಾ, ಅಲ್ಲೇ ಗಿಡದ ಹತ್ರನೇ ನಿಂತ್ಕೊಂಡು ಅವ್ರು ಕೊಯ್ದೇನು ಮನೆಗೆ ತರ್ತಾ ಇರಲಿಲ್ಲ, ಹೀಗೇನೆ ಕಟ್ಟೋದು.
ನಮ್ಮ ಅಜ್ಜಿ ಅಂತೂ ದಿನ ತಲೆಗೆ ಹೂ ಮುಡಿಯದೆ ಇಡ್ತಾನೆ ಇರಲಿಲ್ಲ. ಮಲ್ಲಿಗೆ ಹೂವು ಬಿಟ್ಟರೆ ಹಬ್ಬಲಿಗೆ ಅಂದರೆ ಕನಕಾಂಬರ ಹೂವು, ಅದು ಬಿಟ್ಟರೆ ಗೋರಂಟಿ ಹೂವು, ಏನೇನೋ ಹೂಗಳಿರ್ತಾವಲ್ಲ, ಯಾವ ಹೂವಾದರೂ ಸರಿ ಅದನ್ನು ಕಟ್ಟಿಕೊಂಡು, ಇಲ್ಲಾಂದರೆ ಉಪ್ಪತ್ತಿ ಮಾಲೆ ಅಂತ ಹೇಳ್ತಾರೆ ಅದು, ಯಾವುದನ್ನಾದರೂ ಸರಿ ತಲೆಯನ್ನು ಸೂಡಿ ಹಾಕಿ ಅದಕ್ಕೆ ಸುತ್ತುತ್ತಾ ಇದ್ದರು. ದೊಡ್ಡದೊಂದು ಬೊಟ್ಟು, ಕಿವಿಯಲ್ಲೊಂದು ದೊಡ್ಡದು ಓಲೆ. ಅದೇ ಹಿಂದಿನ ಕಾಲದವರ ಸ್ಟೈಲೇ ಹಾಗೆ. ಬೆಳಿಗ್ಗೆದ್ದ ತಕ್ಷಣ ತಲೆ ಬಾಚೋದು, ಹೂ ಮುಡಿಯೋದು, ಇದೆಲ್ಲ ಇರ್ತಾಯಿತ್ತು. ತಲೆ ಕೂದಲು ಕಟ್ಟೋದು ಅಷ್ಟೇ, ಅವರಿಗೆ ಬೇರೆ ಬೇರೆ ಥರ ಕೂದಲು ನೇಯೋದು ಕೂಡ ಗೊತ್ತಿತ್ತು. ಸ್ವಲ್ಪ ಅವರಿಂದ ನನಗೆ ಕೂಡ ಬಂದಿದೆ ಅಂತ ಹೇಳ್ಬೋದು. ಅವರಷ್ಟು ಪರ್ಫೆಕ್ಟಾಗಿ ಬರದಿದ್ದರೂ ಸ್ವಲ್ಪ ಸ್ವಲ್ಪ ಬರ್ತದೆ ಅಂತ ಹೇಳ್ಬೋದು. ಹಾಗೆ ನನಗೂ ಸ್ವಲ್ಪ ಹುಚ್ಚಿದೆ, ಈಗೀಗ ಸ್ವಲ್ಪ ಉದಾಸೀನ, ಪುರ್ಸೊತ್ತು ಕೂಡ ಇಲ್ಲ ಅಂತ. ಹಾಗೆ ನೋಡಿ ಇಷ್ಟು ಚಂದ ಬರ್ತದೆ ಅದು.
ಒಂದು ಸ್ಟೈಲ್ ಯಾವ ರೀತಿ ಕಟ್ಟೋದು ಅಂತ ನೋಡುವ. ಈ ಮಾರ್ಕೆಟಲ್ಲೆಲ್ಲ ಮಾರ್ತಾರಲ್ಲ, ಅವ್ರು ಯಾವ ರೀತಿ ಕಟ್ತಾರೆ ಅಂತ.
ಈ ರೀತಿ ಹೀಗೆ ತಂದು ಹೀಗೆ ಮಾಡಿ ಹೀಗೆ ಕಟ್ತಾರೆ ಅವರು. ಅವರು ತುಂಬ ಫಾಸ್ಟ್ ಕಟ್ತಾರೆ, ಯಾಕಂದರೆ ಅವರ ಕೆಲಸನೇ ಅದೇ ಅಲ್ವಾ. ನಮಗೆ ಅಷ್ಟು ಫಾಸ್ಟ್ ಕಟ್ಟಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಥರ ಕಟ್ತಾರೆ, ನೇಯ್ತಾರೆ, ಅದಕ್ಕೆ ಮಾತ್ರ ನೂಲು ಜಾಸ್ತಿ ಬೇಕು. ನೇಯೋದು ಅಂತ ಹೇಳ್ತಾರೆ. ಅದಂತೂ ನೋಡೋದಕ್ಕೆ ಸೂಪರಾಗಿರ್ತದೆ ಆಯಿತಾ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ನೇಯೋದು ಯಾವ ರೀತಿ ಅಂತ ತೋರಿಸ್ತೇನೆ. ಸದ್ಯಕ್ಕಂತೂ ಆಗ್ತಾ ಇಲ್ಲ ನನಗೆ, ಸಂಜೆ ಲೇಟ್ ಆಗ್ತಾ ಬಂತು ಬೇರೆ.
ಆದಷ್ಟು ಫಾಸ್ಟ್ ಫಾಸ್ಟ್ ಕಟ್ತಾ ಇದ್ದೇನೆ. ಉದುರ್ಬೋದು ಅಂತ ಕಾಣ್ತದೆ ನನಗಿದು ಫಾಸ್ಟಾಗಿ ಕಟ್ಟಿದರೆ. ತುಂಬ ಹತ್ತಿರ ಬರಬೇಕದು, ದೂರ ಇರಬಾರ್ದು. ದೂರ ಇದ್ದರೆ ಒಂದೊಂದೇ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ನೂಲು ಕೂಡ ಅಷ್ಟೇ ಚಂದ ಇರಬೇಕು, ಇಲ್ಲದಿದ್ದ ದಾರ, ಇಲ್ಲಾಂದರೆ ಅದು ಕೂಡ ಕಟ್ಟಾಗ್ತದೆ. ಜಾಸ್ತಿ ಎಳೆದ್ರೂ ಇದು ಕಟ್ಟಾಗ್ತದೆ, ಎಳೆದಿಲ್ಲ ಅಂದರೆ ಉದುರೋಗ್ತದೆ. ಅದೇ ಪ್ರಾಬ್ಲಮ್ ಇದರದ್ದು. ಈ ರೀತಿ ಹಾಕಿ ನೋಡಿ, ಈ ರೀತಿ ಬರ್ತದೆ ಅದು. ನೋಡಿ, ಇದು ಕೂಡ ಕಟ್ಟಿದ್ದಾಯಿತು. ಹೀಗೆ ಹೀಗೆ ಮಾಡಿ, ಆಮೇಲೆ ಹೀಗೆ ಮಾಡಿ ನೋಡಿ, ಈ ಥರ ಅಟ್ಟಿ ಕಟ್ತಾರೆ ಅವರು. ಆಮೇಲೆ ಎಲೆಯಿಂದ ಕಟ್ಟಿರ್ತಾರೆ ಅಂತ ಸ್ವಲ್ಪ ಇರೋದಲ್ಲ, ಒಟ್ಟಾರೆ ಆಯಿತು. ಹಾಗೆ ಕಾಣ್ತಾ ಇಲ್ಲ ನಿಮಗೆ ಒಳಗಿಂದ. ಸರಿ, ಕಟ್ಟಿಡ್ತೇನೆ, ನಾಳೆ ಯಾವ ರೀತಿಯಾಗಿರ್ತದೆ ನೋಡುವ. ನಾನು ರಾತ್ರಿಗೆ ಕೋಳಿದ್ದು ಪುಳಿ ಮುಂಚಿ ಮಾಡುವ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ಚಂದ್ರಕ್ಕಂದೊಂದು ಬಿರಿಯಾನಿ ಬಂತು, ದಮ್ ಬಿರಿಯಾನಿ. ಸಂಜೆ ಹೊತ್ತಲ್ಲೇ ಕೊಟ್ಟರು ಮಾಡಿ, ಬಿಸಿ ಬಿಸಿಯೇ. ಒಂದು ಕಡೆ ಜಿಟಿ ಜಿಟಿ ಮಳೆ, ಈ ಕಡೆ ಬಿರಿಯಾನಿ, ಯಾರಿಗೆ ತಾನೇ ತಿನ್ನಬೇಕು ಅಂತ ಆಗಲ್ಲ. ನಾನು ಮತ್ತು ಮಗ ಅಲ್ಲೇ ಕೂತ್ಕೊಂಡು ಬಾಳೆ ಎಲೆಗೆ ಹಾಕ್ಕೊಂಡು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆವು ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿತ್ತು. ಇನ್ನು ಇದಕ್ಕೆ ಏನಾದರೂ ಮಿಕ್ಸ್ ಮಾಡಿ ತಿನ್ನೋದಂದರೆ ನನಗಂತೂ ಇಷ್ಟ ಆಗೋದಿಲ್ಲ. ನಾವು ಇದಕ್ಕೆ ಮೊಸರು, ಆಮೇಲೆ ಮೊಸರು ಬಜ್ಜಿ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂದರೆ ಬಿರಿಯಾನಿದು ಟೇಸ್ಟೇ ಗೊತ್ತಾಗೋದಿಲ್ಲ, ಬರೀ ನಮಗೆ ಮೊಸರು ತಿಂದಾಗೆ ಆಗ್ತದೆ. ಹಾಗಾಗಿ ಏನು ಮಿಕ್ಸ್ ಮಾಡದೆ ಹಾಗೆಯೇ ತಿನ್ನಲಿಕ್ಕಂತೂ ಸೂಪರಾಗಿರ್ತದೆ. ಬೇಕಿದ್ದರೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೋದು. ನಾವು ಅಂತೂ ಏನನ್ನು ಹಾಕ್ಕೊಂಡಿಲ್ಲ, ಹಾಗೆಯೇ ಬಿರಿಯಾನಿನ ಒಂದೇ ಸಮನೆ ಬ್ಯಾಟಿಂಗ್ ಮಾಡಿದೆವು ಅಂತ ಹೇಳ್ಬೋದು. ಜಾಸ್ತಿಯೇ ಮಾಡಿದರು ಅಂತ ಕಾಣ್ತದೆ, ತುಂಬಾ ಕೊಟ್ಟಿದ್ದರು. ರಾತ್ರಿ ಜಾಸ್ತಿ ಅದನ್ನೇ ಸಂಜೆಯೂ ತಿಂದೆವು, ಪುನಃ ರಾತ್ರಿಯೂ ಸ್ವಲ್ಪ ತಿಂದೆವು ಅಂತ ಹೇಳ್ಬೋದು. ಸೂಪರಾಗಿ ಬಂದಿತ್ತು ಅಂತ ಹೇಳ್ಬೋದು. ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ಬೋದು, ಕಲ್ಲರ್ ನೋಡುವಾಗಲೇ ಗೊತ್ತಾಗ್ಬೋದು. ಇನ್ನು ರುಚಿ ಅಂತೂ ಸೂಪರಾಗಿತ್ತು. ಅದು ಬೇರೆ ಬಾಸ್ಮತಿ ರೈಸಲ್ಲಿ ಮಾಡಿದ್ದರು, ಅದರದ್ದು ಘಮನೇ ಬೇರೆಯೇ ಇರುತ್ತಲ್ಲ ಬಾಸ್ಮತಿ ರೈಸಿದ್ದು. ಹಾಗೆ ಹಾಗೆ ಈಗ ಸಂಜೆ ನಾನು ಮತ್ತು ನನ್ನ ಮಗ ಕೂತ್ಕೊಂಡಿಲ್ಲಿ ತಿನ್ನಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದೆವು. ಸಂಡೇ ಅಲ್ವಾ, ಸಂಡೇದು ಸ್ಪೆಷಲ್ ಅಂತಲೇ ಹೇಳ್ಬೋದು.
ಇನ್ನು ರಾತ್ರಿಗೆ ನಾವು ಪುಳಿ ಮುಂಚಿ, ಆಮೇಲೆ ಕೋಳಿ ಸಾರು ಮತ್ತು ರೊಟ್ಟಿ ಎಲ್ಲ ತಿನ್ನುವ ಅಂತ. ಇದು ನನ್ನ ಮಗಂದು ಬರ್ತ್ಡೇಗೆ ತಂದಿದ್ದ ರೊಟ್ಟಿ ಇತ್ತು ಅಂಗಡಿದ್ದು. ಅದಕ್ಕೆ ಕೋಳಿ ಸಾರು ಅಂದ್ರೇ ಸೂಪರಾಗಿರೋದು. ಇಲ್ಲಾಂದರೆ ತೆಂಗಿನ ಹಾಲು ಹಾಕಿ ಮಾಡಿರುವಂತಹ ಟೊಮೆಟೊ ಸಾರು ಕೂಡ ಸೂಪರಾಗಿರ್ತದೆ. ಬಿಟ್ಟರೆ ಬೇರೆ ಯಾವ ಸಾರೆಲ್ಲ ಅಷ್ಟೊಂದು ರುಚಿಯಾಗಿರುವುದಿಲ್ಲ ಅದು. ಹಾಗಾಗಿ ಹಾಗೆಯೇ ಇಟ್ಟಿದ್ದೆ. ಇವತ್ತು ಅದಕ್ಕೆ ತಿನ್ನುವಂತಹ ಟೈಮ್ ಬಂತು ಅಂತ ಹೇಳ್ಬೋದು. ಇಲ್ಲಿ ಕೋಳಿನ ಬೇಯೋದಕ್ಕಿಟ್ಟಿದ್ದೇನೆ, ಒಗ್ಗರಣೆ ಎಲ್ಲ ಏನೂ ಹಾಕ್ಕೊಂಡಿಲ್ಲ. ಸ್ವಲ್ಪ ಉಪ್ಪು ಆಮೇಲೆ ಅರಿಶಿನ ಹಾಕ್ಬಿಟ್ಟು ಹಾಗೆಯೇ ಬೇಯೋದಕ್ಕಿಟ್ಟಿದ್ದೆ. ಇದು ಸ್ವಲ್ಪ ನಾಟಿ ಕೋಳಿ ಥರ ಆಗೋಗಿತ್ತು, ಹಾಗಾಗಿ ಇದು ಸ್ವಲ್ಪ ಬೆಂದ ನಂತರ ಇದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಮಗುಚಿಬಿಟ್ಟು ಇದಕ್ಕೆ ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಅಜ್ಜಿಯ ಸ್ಟೈಲಲ್ಲಿ ಮಾಡ್ತಾ ಇರೋದು ನಾನು. ಮೊದಲಿಗೆ ಒಗ್ಗರಣೆ ಇಡೋದಿಲ್ಲ, ಈ ರೀತಿಯೇ ಜಾಸ್ತಿ ಕೋಳಿ ಪುಳಿ ಮುಂಚಿ ಮಾಡುವಂಥದ್ದು ರುಚಿಯಾಗಿರ್ತದೆ ಅಂತ ಹೇಳ್ಬೋದು. ಈ ರೀತಿ ಹಾಕೋದ್ರಿಂದ ಕೋಳಿ ಇನ್ನೂ ಗಟ್ಟಿಯಾಗ್ತದೆ. ನಮಗೆ ಗಟ್ಟಿಯಾಗಿದ್ರೇ ಟೇಸ್ಟಿಯಾಗಿರೋದು. ಹಾಗಾಗಿ ಸಾಫ್ಟಾಗಿರುವಂತಹ ಕೋಳಿ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೆ ಎಂತ ಹಾಕಿರುವಂಥದ್ದು. ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಖಾರ ಖಾರವಾಗಿ ಮಾಡೋಣ ಅಂತೇಳಿ ಗುಂಟೂರು ಮೆಣಸು ಹಾಕಿದ್ದೆ. ಯಾವಾಗಲೂ ನಾನು ಬರೀ ಬ್ಯಾಡಗಿ ಮೆಣಸು ಹಾಕಿಯೇ ಮಾಡ್ತಾ ಇದ್ದದ್ದು. ಬರೀ ಬ್ಯಾಡಗಿ ಮೆಣಸು ಹಾಕಿದರೆ ಅಷ್ಟೊಂದು ರುಚಿ ಅಂತ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಗುಂಟೂರೆಲ್ಲ ಹಾಕಿಬಿಟ್ಟು ಖಾರ ಖಾರವಾಗಿರಲಿ ಅಂತ ಆ ಮೆಣಸನ್ನು, ಆಮೇಲೆ ಮಾಮೂಲಿ ಧನಿಯಾ, ಜೀರಿಗೆ, ಮೆಂತ್ಯ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಆಮೇಲೆ ಚಕ್ಕೆ ಲವಂಗ ಎಲ್ಲ ಒಂಚೂರು ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೇನೆ. ಯಾವಾಗಲೂ ಚಕ್ಕೆ ಲವಂಗನೂ ಹಾಕೋದಿಲ್ಲ ನಾನು, ಈ ಬಾರಿ ಹಾಕಿದ್ದೆ ಸ್ವಲ್ಪ ಗರಂ ಮಸಾಲೆದು ಘಮ ಬರಲಿ ಅಂತ. ಈಗ ಆಯಿತು, ಬೆಂದಿದ್ದು ಆಯಿತು. ಅದಕ್ಕೆ ಈಗ ಮಸಾಲೆಯನ್ನು ರುಬ್ಬಿ ಹಾಕಿದ್ದು ಆಯಿತು. ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡಿದ್ದು, ಇದರಿಂದನೇ ಸ್ವಲ್ಪ ರಸ ಎಲ್ಲ ತೆಗೆದು ಸ್ವಲ್ಪ ತೆಂಗಿನ ಹಾಲು ಹಾಕ್ಬಿಟ್ಟು ಸಾರು ಬೇರೆ ಮಾಡಿದ್ದೆ. ರೊಟ್ಟಿಗೆ ಸಾರು ಜಾಸ್ತಿ ಬೇಕಾಗ್ತದೆ, ಇದರಲ್ಲಿ ತಿನ್ನೋದಕ್ಕಾಗೋದಿಲ್ಲ ಅಂತ ಇದು ಸೈಡಿಗೆ ಇರ್ತದಷ್ಟೆ. ಫೈನಲಿ ಕೋಳಿದ್ದು ಪುಳಿ ಮುಂಚಿ ರೆಡಿ ಆಯಿತು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೇನೆ, ಸ್ವಲ್ಪ ಕಸೂರಿ ಮೇಥಿ ಕೂಡ, ಆಮೇಲೆ ಸ್ವಲ್ಪ ಕಾಳುಮೆಣಸಿನ ಪುಡಿ ಹಾಕ್ಕೊಂಡೆ. ಈಗ ಊಟ ಮಾಡುವಂಥ ಟೈಮ್. ರಾತ್ರಿ ಭರ್ಜರಿ ತಿನ್ನಬೇಕು ಅಂತ ಅಂದ್ಕೊಂಡದ್ದು, ಆದರೆ ಸಂಜೆ ಬಿರಿಯಾನಿ, ಅದರೊಟ್ಟಿಗೆ ಕೋಳಿ ಪುಳಿ ಮುಂಚಿ ಮಾಡುವಾಗಲೇ ಟೇಸ್ಟ್ ನೋಡೋದು ನಾನು ಮತ್ತು ನನ್ನ ಮಗ ಅಂತ ಹೇಳಿ ಟೇಸ್ಟ್ ಎಲ್ಲ ನೋಡಿ ಮತ್ತೆ ಎಲ್ಲಿ ತಿನ್ನಲಿಕ್ಕಾಗ್ತದೆ. ಸ್ವಲ್ಪ ಲೈಟಾಗಿ ತಿಂದೆವು ಅಂತ ಹೇಳ್ಬೋದು ರಾತ್ರಿ. ಅಂತೂ ರುಚಿಯಾಗಿ ಬಂದಿತ್ತು ಕೋಳಿ ಪುಳಿ ಮುಂಚಿ ತುಂಬ ದಿವಸದ ನಂತರ ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನೊಂದು ಬಾರಿ ಮತ್ತೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ವೀಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.